ರೂಪಾಯಿ ಕೊಟ್ಟು ಕಾಲಾಗಿನ ತಗೊಂಡ ಯಾವ್ರ ತಗೊಂಡು ಹೋದಂದ್ರೆ ಏನು ಮಾಡೋದು?
ಹೌದ್ ಹೌದ್ರಿ.
ವಿಚಾರ ಮಾಡ್ರಿ, 10,000 ರೂಪಾಯಿ ಕೊಟ್ಟೈತಿ ಶ್ರೀಶೈಲಕ್ಕೆ ಹೋಗ್ಲಕ್ಕ ಬಾಡಿಗೆ.
ಏ ಹಂಗಾದ್ರೆ ಈ ಕಂಪ್ನಿಗೆ ದೇವ್ರು ಒಲಿದಿಲ್ರಿ.
ಹಂಗೆ ಹೆಂಗ ದೇವ್ರು ಒಲಿತಾನೋ ತಮ್ಮ?
ಹೌದ್ ಹೌದು.
ದೇವ್ರು ಒಲಿಬೇಕಾದ್ರೆ ಹೆಂಗ?
ಹೆಂಗ್ರಿ ಇವ?
ಕೈಲೇ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ ನೋಡ, ಅವಂಗ ಮಾತ್ರ ದೇವ್ರು ಒಲಿತಾನ ಜಗತ್ತಿನೊಳಗ.
ಹೌದ್ ಹೌದ್ರಲ್ಲ.
ಕೈಲೇ ಬಾಯಿಲೆ ಕಚ್ಚಿಲೆ ಪಚ್ಚಿದ್ದವಂಗ ಮಾತ್ರ ಒಲಿತಾನ.
ಹೌದ್.
ಕೈಲೇ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದಂಗ ದೇವ್ರು ಒಲಿಯಂಗಿಲ್ಲ.
ಕಚಿಪಿಚಿ ಇದ್ದಂಗ ಏನಾಗ್ತೈತ್ರಿ?
ಕಚ್ಚಿ ಪಿಚ್ಚಿ ಇದ್ದಂಗ ನರಕ ಪ್ರಾಪ್ತಿ. ಹೇಳದ ವೈರ ಬಂಡಿಲಿ ನಿಮ್ಮ ಎದ್ಯಾಗ ಹೊಡೆದಂಗ ಗುಂಡಿ. ಏ ಗಂಡ ಹೆಚ್ಚಂತ ಬಂಡ ಮಾಡವ್ರೆಲ್ಲ ಹುಟ್ಟಿದೇನೋ ಗಾಳಿ. ಎಲ್ಲ ನಂದೈತ್ ಪಾತ್ರ. ಹಾ, ಭಕ್ತಿ ಐತೆ ಕ್ಯಾಲಿ ಹಿಡಿತಮ್ಮ ಏನ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಮುಕ್ತಿ ಕಾಡಕ ನೇತಿಯಲ್ಲಿ ನೆಲೋರ ನಿಂಬಕ ಮುಕ್ತಿ ಕಾಡಕ ನೇತಿಯಲ್ಲಿ ನೆಲ ನಿಂಬಕ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಡಕ ನೇತಿಯಲ್ಲಿ ನೆಲೋರ ನಿಂಬಕ ಮುಕ್ತಿ ಕಾಡಕ ನೇತಿಯಲ್ಲಿ ನೆಲ ನಿಂಬಕ.
ಏ ಯತಿಯಾಗಿ ಬಂದದೆ ನಮ್ಮ ತನಕ, ಆಗತಿ ಎಡಿಸುವ ನಿನಗ್ಯಾರು ಬೇಕ? ಏ ಯತಿಯಾಗಿ ಬಂದದೆ ನಮ್ಮ ತನಕ, ಗತಿಗೆಡಿಸುವ ನಿನಗೆ
ಯಾರಿಲ್ಲದೇಕ
ಭಿಕ್ಷ ಬೇಡಿದೆ ಮಾಂಸ ತಿನ್ನದಕ, ಚಾಂಗುಳ ಹೊಟ್ಟೆ ತುಂಬ ತನಕ.
ನೇತಿಯಲ್ಲಿ ನೆಲೋರ ನಿಂಬಕ ಮುದಿಗಳಕ ನೇತಿಯಲ್ಲಿ ನೆಲ ನಿಂಬಕ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಡಕ ನೇತಿಯಲ್ಲಿ ನೆಲೋರ ನಿಂಬಕ ಮುದಿ ಕಾಡಕ ನೇತಿಯಲ್ಲಿ ನೆಲ ನಿಂಬಕ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಕ ಆ ಧನ್ಯ ಅಂದ ಶಿವ ಮನದೋಳ ನಕ್ಕ. ಏ ಕೊಳ್ಳೂರ ಕೊಡಗು ಸಮಾಡ್ಯಾಕ ಧನ್ಯ ಅಂದ ಶಿವ ಮನದೋಳ ನಕ್ಕ. ನಕ್ಕ ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋದರು ಕೈಲಾಸಕ.
ನೀತಿಯಲ್ಲಿ ನೆಲೋರ ನಿಂಬಕ ಮುದಿ ನೀತಿಯಲ್ಲಿ ನೆಲ್ಲೋರ ನಿಂಬಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂದ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂದ್ಯಾಕ.
ಮುದಿ ಕಂಡಾಳಕ ನೀತಿಯಲ್ಲಿ ನೆಲ್ಲೋರ ನಿಂಬಕ. ಮುದಿ ಕಂಡಾಳಕ ನೀತಿಯಲ್ಲಿ ನೆಲ್ಲೋರ ನಿಂಬಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ. ಆ ಎಣಸಿದರಂದೀತ ಎದೆಯಾಗ ದಕ್ಕ. ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ. ಎಣಸಿದರಂದೀತ ಎದೆಯಾಗ ದಕ್ಕ. ಮ್ಯಾದರ ಕ್ಯಾತೈನ ಮನಸ್ಸಿನ ತೂಕ
ಮಾಡ್ಯಾನ ಮಾಡ್ಯಾನ ಮನೆ ಒಳ ಹೊಕ್ಕ. ನೇತಿಯಲ್ಲಿ ನೆಲ್ಲೋರ ನಿಂಬಕ. ಮುದಿ ಕಂಡಾಳಕ ನೇತಿಯಲ್ಲಿ ನೆಲ್ಲೋರ ನಿಂಬಕ.
ಅಮ್ಮ.
ಏನತ್ವ?
ಯತಿಯಾಗಿ ಬಂದದಿ ನಮ್ಮನಿ ತನಕ, ಗತಿಗೇಡಿ ಶಿವ ನಿನಗೆ ಯಾರಿಲ್ಲ ದಿಕ್ಕ.
ಹೌದೌದ.
ಯಾಕಂದರು?
ಎದಕ್ರಿ?
ಭಿಕ್ಷಾ ಬೇಡಿದಿ ಮಾಂಸ ತಿನ್ನೋದಕ್ಕ, ಚಾಂಗುಣಿ ನೀಡ್ಯಾಳ ಹೊಟ್ಟೆ ತುಂಬೋ ತನಕ.
ಹೌದೌದ.
ಯಾವ ಚಾಂಗುಣಿ ಮನಿಗೆ ಹೋದ ನಿನ್ನ ಪರಮಾತ್ಮ ಜಂಗಮನ ವೇಷ ತೊಟ್ಟ.
ಏನಾಯ್ತು ಅಲ್ಲಿ?
ಏ ಚಾಂಗುಣಿ, ಹಿಟ್ಟ ಖಾರ ಇಂದು ತಿನ್ನಾವಲ್ಲ ನಾನು.
ಹೌದ್ ಹೌದ್ರಿ.
ನನಗಿವತ್ತು ಹುಗ್ಗಿ ಹೋಳಿಗೆ ಊಟ ಬೇಕಾಗಿಲ್ಲ.
ಬೇಕಾಗಿಲ್ಲ.
ನನಗ ಮಾಂಸದ ಅಡಿಗೆ ಮಾಡಿ ಹಾಕಿದಂದ್ರ ಮಾತ್ರ ಹೊಟ್ಟೆ ತುಂಬ ತಿಂದ ಜಟ ಝಾಡಿಸ್ತಾನಂದ.
ಹೌದು ಹೌದು, ಎಂತ
ಆವಾಗ ಚಾಂಗುಣಿ ಅಂದಳು, ಅಲ್ರಿ ಜಂಗಮ, ಮಾಂಸದ ಅಡಿಗೆ ಬೇಡ್ಲಕತ್ತೀರ, ನಿಮಗೆ ಯಾವ ಮಾಂಸದ ಅಡಿಗೆ ಬೇಕು ಹೇಳ್ರಿ, ಇವತ್ತು ಮಾಡಿ ಹಾಕ್ತಾನಂದಳು.
ಹೌದ್. ಎಂತ ಮಾಂಸದು?
ಪತಿವ್ರತ ಧರ್ಮದ ಹೆಣ್ಮಗಳಿದ್ದಳು.
ಹೌದು.
ನಿಮಗೆ ಯಾವ ಮಾಂಸದ ಅಡಿಗೆ ಬೇಕು ಹೇಳ್ರಿ, ಮಾಡಿ ಹಾಕ್ತಾನಂದಾಗ.
ಹೌದ್.
ಏನ ಕುರಿ ಬೇಕೋ, ಕೋಳಿ ಬೇಕೋ, ನಿಮಗ ಹುಂಜ ಬೇಕೋ, ಏನ್ ಬೇಕು ಅಂದ್ರು ಅದನ್ನ ವಲ್ಲಂದ.
ಹೌದ್ ಹೌದ್ರಿ.
ಏ ಚಾಂಗುಣಿ, ನನಗ ಯಾವುದೂ ಬೇಕಾಗಿಲ್ಲ.
ಬೇಕಾಗಿಲ್ಲ.
ನಿನ್ನ ಮಗ, ನಿನ್ನ ಹೊಟ್ಟಿನ ಹುಟ್ಟೈತಿಲ್ಲ 7 ವರ್ಷದ ಮಗ ಚಿಲ್ಲಾಳ.
ಹಾ ಹಾ.
ಆ ಮಗನ ಕೋದ ನನಗ ಹೊಟ್ಟಿಗೆ ಅಡಿಗೆ ಮಾಡಿ ಹಾಕಿದೆ ಅಂದ್ರ ಮಾತ್ರ ಊಟ ಮಾಡ್ತನು, ಇರ್ಲಿಕ್ಕ ತಿನ್ನಂಗಿಲ್ಲ.
ಹೌದ್ ಹೌದ್ರಿ.
ಹೇಳ್ತಾನ ಜರ್ ಕರ್ತ, ನಿನ್ನ ಮಗನ ಹೊಟ್ಟಿ ಮಾಂಸ ಕೋದ ನನಗ ಅಡಿಗೆ ಮಾಡಿ ಹಾಕಿದೆ ಅಂದ್ರ ನೀ ಪತಿವ್ರತ ಹೆಣ್ಮಕ್ಳ ತಿಳ್ಕೊತನು.
ಹೌದ್ ಹೌದ್.
ಇರ್ಲಿಕ್ಕ ನೀನು ಪತಿವ್ರತ ಹೆಣ್ಮಗಳ ಅನ್ನಂಗಿಲ್ಲ ನಾ ಅವಾಗಂದ್ರು.
ಅಲ್ಲ. ಏನಂತಾರ್ರಿ ಇವ?
ಇದು ಎಂತ ಸಂಕಟ ತಂದಿಟ್ಟೇವ್ ನನಗ.
ಎಂತ ಸಂಕಟ?
ಅಲ್ಲ, ಇದನ್ನ ಬಾಳ ದಿವಸ ಇವ ನಮ್ಮ ಮಗುವಿಗೆ ಜನ್ಮ ಕೊಟ್ಟನ, ಇಂಥ ಮಗನ ಕಂಡ ಬಿಡ್ತಿಯಲ್ಲ ಜಂಗಮ.
ಹೌದ್ ಹೌದ್ರಿ.
ಹೆಂಗ ನೀಡ್ಲಿ ನಿನಗ ತಿಳಿ ದುಃಖ ಮಾಡಿ ಹೇಳ್ತಾಳ.
ಹೇಳ್ತಾಳ್ರಿ.
ಅವಾಗ ಹೇಳ್ತಾನ ಜಂಗಮ.
ಏನಂತ ಹೇಳ್ತಾಳ?
ಏ, ಆ ಮಗನ ಕೊಯ್ಯುವಂತ ಟೈಮ್ದೊಳಗ ನೀ ದುಃಖ ಮಾಡಿದೆ ಅಂದ್ರ ನಾ ತಿನ್ನಾವಲ್ಲ.
ಹಾ ಹಾ
ಮಗನ ಕೊಯ್ ಮಾಡ್ಬೇಕಾದ್ರ ಕಣ್ಣೀರ ಕೊಯ್ ಕೆಳಕ್ ಕೆಡಬಾರ್ದು, ಕಣ್ಣೀರ ತೆಗಿಬಾರ್ದು, ದುಃಖ ಮಾಡಿರಬಾರ್ದು.
ಹೌದ್ರಿ.
ದುಃಖ ಮಾಡಲದನ ಅಗದಿ ಮಡಿದಿಂದ ಜಳಕ ಮಾಡಿ ಹೋಗಿ ಮಗನ ಕೋದ ನನಗ ಅಡಿಗೆ ಮಾಡಿ ಕೊಟ್ರನ ತಿನ್ನವ.
ಹೌದ್ ಹೌದ್ರಿ.
ಇರ್ಲಿಕ್ಕ ತಿನ್ನಂಗಿಲ್ಲ. ಇದಕ್ಕ ಪತಿವ್ರತ ಧರ್ಮ ನಿನ್ನಲ್ಲಿ ಇಲ್ಲ ತಿಳಿದ ಹೊಂಟೆದ ಹೋಗ್ತಾನಂದ.
ಹೌದ್ ಹೌದ್ರಿ.
ಅವಾಗ 7 ವರ್ಷದ ಮಗ ಕೂತಿತ್ತ ಮೂಲಿ ಒಳಗೆ, ಇದನ್ನ ಕೇಳಿಸ್ಕೊತ ಮಗ ಬರ್ತದ ಅವನ ಹತ್ಯಾಕ.
ಓಡಿ ಮಗ ಬಂದು ಏನಂತೈತ್ರಿ?
ತಾಯಿ, ನಿನ್ನ ಪತಿವ್ರತ ಪಟ್ಟಕ್ಕ ಹಾನಿ ಬಂದು ಕೂತದ.
ಪಟ್ಟಕ್ಕ.
ನಿನ್ನ ಪತಿವ್ರತ ಅನ್ನುವಂಥದ್ದು ಉಳಿತಪ್ಪ ಅಂತಂದ್ರ ನನ್ನಂತ ಮಕ್ಕಳನ್ನ 10 ಹಡದು ಇಳಿಬಹುದು ನೀನು.
ಹೌದು ಹೌದು.
ಇಂಥಾದ ಜಂಗಮ ನಾನು ತಿನ್ಬೇಕನ್ನುವಂತ ಆಸೆ ಅವನಲ್ಲಿ ಆಗ್ಯದಂದ್ರ ತಾಯಿ, ತಗೋ ಇದನ್ನ ಕುಡಿಗೆಲ್ಲ ನನ್ನ ಕೊಯ್ ಈಗಿನೀಗ ಅಡಿಗೆ ಮಾಡಿ ಹಾಕ ಜಂಗಮ ಗಂಧ ಮಗ.
ಹೌದ್ರಿ. ಹೌದ್.
7 ವರ್ಷದ ಮಗ ಚಿಲ್ಲಾಳ ಬಂದ ತಾಯಿ ಮುಂದೆ ನಿತ್ತಕ್ಕಿ ಕೈಯ ಕುಡಿಗೆಲ್ಲ ಕೊಡ್ತದ.
ಕೈಯಾಗ ಕುಡುಗೋಲು ಕೊಟ್ಟಾಗ.
ಕೈಯ ಕುಡಿಗೆಲ್ಲ ತಗೊಂಡ ತಾಯಿ ಮಗನ ಕೋಳಿಗೆ ಹಾಕೊಂಡು ದುಃಖ ಮಾಡಿ ಹೇಳ್ತಾಳ.
ಹೌದ್ರಿ.
ಎಂತ ಯಾಳೆ ತಂದಿಟ್ಟು ಜಂಗಮ, 12 ದೇವ್ರ ಹರಕೆ ಹೊತ್ತ ಒಂದು ಮಗನ ಹಡ್ದಿನಿ, ಇವತ್ತ ಮಗನ ಕೊಯ್ಯುವಂತ ಪ್ರಸಂಗ ನನ್ನ ಕೈಲೆ ತಂದಿಟ್ಟಿಲ್ಲೋ ಅಂತ ಹೇಳಿ ಬಾಯಾಗ ಮಣ್ಣು ಹಾಕೊಂಡು ಅಳ್ತದ ಜನ್ಮ ಕೊಟ್ಟಿರೋ ತಾಯಿ.
ಹೌದು. ಇರುದ ಒಂದ ಇತ್ತು. ಹೌದು ಹೌದ್ರಿವಾ.
ವಿಚಾರ ಮಾಡೋ ಮಾತದರಿ.
ಅವಾಗ ಏನಾತ್ರಿ?
ಜನ್ಮ ಕೊಟ್ಟಿರುವಂತ ಮಗ ಬರೇ ಒಂದು 2 ವರ್ಷದ ಕೂಸ, ಹೊಟ್ಟೆ ತುಂಬ ಕೂಳ್ತಿರ್ಲಿಕ್ಕಂದ್ರ ತಾಯಿ ಅಲ್ಲಿ ಚಂದ ಮಾಮ ಬಂದ ನೋಡು, ಇಲ್ಲಿ ಚಂದ ಮಾಮ ಬಂದ ನೋಡು, ನಾಯಿಗೆ ಕೊಡ್ತಾನೆ ಬೆಕ್ಕಿ ಕೊಡ್ತಾನೆ ಅಂತ ಹೇಳಿ ಅಗಲ ಕಲಿಸಿ ಕೂಸಿನ ಬಾಯಿ ಒಳಗೆ ತುತ್ತು ತಿನಿಸಿ ಮಾಡಿ ತಿನ್ನಿಸುವಂತ ತಾಯಿ ಸ್ವತಃ ತಾಯಿ ಕೂತ ಮಗನ ಕಡು ಕೊಡುವಂತ ಪಾಳೆ ಬತ್ತಿವತ್ತ.
ಹಾ ಹಾ. ಹೌದು ಹೌದ್ರಿ. ಹೌದ್. ಮಗನ ಕಡಿಯುವಂತ ಸಂದರ್ಭ ಬಂತು.
ಮಗ ಹೇಳ್ತಾ, ನಿನ್ನ ಪತಿವ್ರತ ಧರ್ಮ ಉಳಿಲೇವ ತಾಯಿ, ನಾ ಸತ್ರ ಸಾಯ್ಲಿಕರ್ ನಿನ್ನ ಪತಿವ್ರತ ಧರ್ಮ ಉಳಿಲಿ ಅಂದಾಗೆ ಕುಡುಗೇಲ ತಗೊಂಡ ಕೇಸಿನ ಮಗನ ಹರ್ತುಳ ಚಾಕೋಲೆ ಕೊಯ್ದು ಮಗನ ಹೊಟ್ಟಿ ಒಳಗಿನ ಮಾಂಸ ರಕ್ತ ಎಲ್ಲ ತಗೊಂಡು ಅಡಿಗೆ ಮಾಡ್ತಾಳ ತಾಯಿ ಚಾಂಗೋಣಿ.
ಉಳಿಬೇಕಾದ್ರೆ ಬಾದ್ರ ಹೋಗಿ. ಹಾ. ಹೌದ್ ಹೌದ್ರಿ.
ಅಡಿಗೆ ಮಾಡ್ತಾಳ. ಅಡಿಗೆ ಮಾಡಿ ಎಲ್ಲಾ ತರ ಅಡಿಗೆ ಮಾಡಿ ಜಂಗಮನ ಮುಂದಿಟ್ಲು. ಜಂಗಮ ಊಟಕ್ಕೆ ಕೂತ.
ಊಟಕ್ಕೆ ಕೂತಾಗ
ಜಂಗಮ ಊಟಕ್ಕೆ ಕೂತ ಸುಮ್ಮ ಕುಂಡ್ರಲಿಲ್ಲ.
ಏನಂತಾನೆ?
ಏ ಚಾಂಗೋಣಿ, ಇದು ಎಂತ ಮಗನ ಬೆಳೆಸಿದೆ, ಏನು ತಿನಿಸಿ ಬೆಳೆಸಿದೆ ಅದಕ್ಕೂ, ಇದು ಏನ್ ಅಡಿಗೆ ಮಾಡಿಟ್ಟದ, ಇದ್ರೊಳಗ ಒಟ್ಟ ಸ್ವಾದಿಲ್ಲ ನೋಡ, ಇದ್ರೊಳಗ ಒಟ್ಟ ಸ್ವಾದಿಲ್ಲ, ಇದ್ರೊಳಗ ಒಟ್ಟ ರುಚಿ ಇಲ್ಲ.
ಹ. ಏನ್ ತಿನಿಸಿ ಬೆಳೆಸೇದಿ? ಹೌದು, ಒಟ್ಟ ರುಚಿನೇ ಇಲ್ಲ. ಹೌದು.
ಆ ನಿನ್ನ ಮಗನ ರುಂಡ ಇಟ್ಟದೆಲ್ಲ ಮೂಲೆ ಕಡದ, ಆ ರುಂಡ ತಂದ ಒಳದಾಗ ಜಜ್ಜಿ ಕುಟ್ಟಿ ನನಗೆ ಚಟ್ಟ ಮಾಡಿ ಕೊಟ್ರ ಊಟ ಮಾಡ್ತಾನೆ, ಇರ್ಲಿಕ್ಕ ಮಾಡಂಗಿಲ್ಲ.
ಹಾ ಹಾ. ಹೌದು ಹೌದು.
ವಿಚಾರ ಮಾಡ್ರಿ, ಅಂತ ಸತ್ವ ಪರೀಕ್ಷೆ ಇರ್ಬೇಕ ತಾಯಿ ಚಾಂಗುಣಿಗೆ.
ಎಂತ ಜಂಗಮ.
ದುಃಖ ಮಾಡಿ ಹೇಳ್ತಾಳೆ, ಏ ಜಂಗಮ, ಶರೀರ ಹೋದ್ರ ಹೋಗ್ಲಿ, ಮಗನ ರುಂಡರೆ ನೋಡಿ ಜೀವ ತೆಗಿಬೇಕ, ಟೈಮ್ ತೆಗಿಬೇಕಂತ ಹೇಳಿ ರುಂಡರೆ ನೋಡಿ ಟೈಮ್ ತೆಗಿಲಕತ್ತೀನಿ, ಅದು ರುಂಡ ನೋಡುದಾಗತ್ತೇನೋ ಜಂಗಮ ನಿನಗ, ಅದು ರುಂಡ ನೋಡುದಾಗವ ಅಂತ ಹೇಳಿ ದುಃಖ ಮಾಡಿ ಹೇಳ್ತದ ತಾಯಿ.
ಹೌದ್ ಹೌದು. ಹೌದಲ್ಲ. ಹೌದು ಹೌದ್ರಿ. ಅವಾಗ ಏನಾಗ್ತೈತ್ರಿ?
ಏ ಆ ರುಂಡ ತಗೊಂಡ ಬಂದ ಒಳದಾಗ ಕುಟ್ಟಿ ಚಟ್ಟ ಮಾಡಿನ ತಿನ್ನಾವ, ಇರ್ಲಿಕ್ಕ ನಾ ತಿನ್ನಂಗಿಲ್ಲ ಅಂದ.
ಹೌದು. ತಿನ್ನಂಗಿಲ್ಲ ಅಂದಾಗ
ಇಂಥ ಅಪೇಕ್ಷೆ ನಿನ್ನಲ್ಲಿ ಆಗೈತಂದ್ರ ಇರ್ಲಿ ತಗೋ ಅಂತ ಹೇಳಿ ಆ ರುಂಡ ತಂದ ಕಿಶಿಂದ ಒಳದಾಗ ಹಾಕಿ ಜಜ್ಜಿ ಕುಟ್ಟಿ ಯಾವ ಕುಟ್ಟಿ ಚಟ್ಟ ಮಾಡಿ ಒಂದು ತಾಟಿನೊಳಗ ಹಾಕಿ ಇಡ್ತಾಳ ಜಂಗಮನ ಮುಂದ.
ಕೊಟ್ಟಿ ಜಂಗಮನ ಮುಂದೆ ಇಟ್ಟಾಗ ಏನಾಗ್ತೈತ್ರಿ?
ಬರ್ಮಾಣಕ್ಕ ಬೆಂಕಿ ಹತ್ತಿತ್ತ ಚಾಂಗುಣಿ ಅನ್ನುವಂತ ತಾಯಿಗೆ.
ಹೌದು ಹೌದು.
ವಿಚಾರ ಮಾಡಿ ಮಕ್ಕಳು ಕುತ್ಕೊಂಡ ತಾಯಿ ತಂದೆ ಹೆಣಕ ಕೊಳ್ಳಿ ಇಡಬೇಕು, ಇದು ಶಾಸ್ತ್ರದೊಳಗ ಒಪ್ಪತೈತಿ.
ಹೌದು. ಹೌದು.
ಸ್ವತಃ ತಾಯಿ ಕುತ್ಕೊಂಡ ಮಗನ ಹೆಣಕ ಕೊಳ್ಳಿ ಇಡುದಂದ್ರ ಬಹಳ ಕೆಟ್ಟ ದುರ್ಲಭ ಆಗ್ತದೆ ಈ ಕಲಿಯುಗದೊಳಗ.
ಹೌದ್ರಿವಾ.
ಅಂತ ತಾಯಿ ಮಗ ಕೂತ್ಕೊಂಡು ಯಾವಾಗ ಅದರ ತಲಿ ಜೇಜಿ ಚಟ್ಟ ಮಾಡಿ ನೀಡಿದಾಗ ಜಂಗಮ ಸುಮ್ಮ ತಿನ್ನಲಿಲ್ಲ.
ಹ. ಏನಂತಾನ್ರಿವ?
ಏ ಚಾಂಗುಣಿ, ಇಟ್ಟೆಲ್ಲಾ ಮಾಡಿಟ್ಟದಿ, ನಾವು ಒಬ್ಬನ ಉಣ್ಲೆ ಇದನ್ನೆಲ್ಲ ಇನ್ನ?
ಹ. ಹೌದ್ ಹೌದ್ರಿ.
ಇದನ್ನೆಲ್ಲ ಒಬ್ಬನ ಉಣ್ಲೆ ನೀನ?
ಒಬ್ಬನ ಉಳ್ಳನ.
ಕರಿಯವ್ ಎಲ್ಲಿದ ನಿನ್ನ ಮಗ?
ಹಾ ಹಾ.
ಕರಿಯವ್ ನಾವು ನಾನು ಕೂಡೆ ಉಣವ್ರಿನ.
ಅವಾಗ ಏನಂತಾರ್ರಿ ವಾ?
ತನಗ ಎಟ್ಟ ದುಃಖ ಅಡ್ರೆಸ್ ಹಿಡ್ಕೊಂಡಿದ್ದಳಲ್ಲ, ಎಲ್ಲಾ ದುಃಖಲೆ ಒದರ್ಲಾಕತ್ತಾಳ ಚಾಂಗುಣಿ.
ಹೌದ್. ಹೌದ್.
ಅಲ್ಲೋ ಜಂಗಮ್ಮ, ಮಗನ ಮಾಂಸ ಬೇಕನ್ನಂಟ್ಲೆ ಕೋದ ನಿನಗ ಅಡಿಗೆ ಮಾಡಿ ಹಾಕೇನಿ.
ಹಾ. ಹೌದ್ ಹೌದ್ರಿ.
ಮಗನ ತಲಿ ಚಟ ಮಾಡ ಚಟ ಮಾಡಿ ಹಾಕೇನಿ. ಇನ್ನು ಮಗನ ಒದರಂದ್ರ ಎಲ್ಲಿದ ಒದರ್ಲೆ ನಾನು?
ಹೌದ್ರಿ. ಎಲ್ಲಿಂದ ಬದರ್ಲಿ?
ಎಲ್ಲಿದ ಕರೀಲಿ ಮಗನಂದ?
ಇರುವುದು ಒಂದ ಮಗ.
ನಿನ್ನಲ್ಲಿ ಇರುವಂತ ಸತ್ಯ ಭಕ್ತಿ ಇತ್ತಂದ್ರ, ನಿನ್ನಲ್ಲಿ ಇರುವಂತ ಸತ್ಯ ಭಕ್ತಿ ಇತ್ತಪ್ಪ ಅಂತಂದ್ರ, ಸತ್ಯ ನಿಷ್ಠಾ ಭಕ್ತಿಯಿಂದ ಚಿಲ್ಲಾಳ ಅಥವಾ ಒದರಿ ಬಿಡುವ, ಬರ್ತಾನ ತಾನ ಮಗ ಅಂದ.
ಹೌದು. ಹ. ಹ. ಹೌದ್ ಹೌದ್ರಿ.
ದುಃಖದಿಂದ ತಾಯಿ ಅಡ್ರಾಸಿ, ಏ ಚಿಲ್ಲಾಳ ಬಾರೋ ಮಗನ, ಇವತ್ತ ನನ್ನ ಕಡೆ ನಿನ್ನ ಜೀವ ಹತ್ಯೆ ಆಗ್ಯದ ಮಗನ, ಬಾರಿ ಇವತ್ತ ಜಂಗಮ್ ನಿನ್ನ ಊಟಕ್ಕೆ ಕರಿಲಾತ್ತೇನ, ಉಣಬಾರೋ ಅವನ ಸಂಗಾಟ ಅಂತ ಹೇಳಿ ದುಃಖ ಮಾಡಿ ಬೋರ್ಯಾಡಿ ಇವತ್ತು ಹತ್ತು ಒದರ್ತದ ಜನ್ಮ ಕೊಟ್ಟಿರೋ ತಾಯಿ.
ಹ. ಹೌದ್ ಹೌದ್ರಿ. ಹೌದ್. ಹೌದು. ತಾಯಿ ಒದ್ರ.
ಯಾವಾಗ ಚಿಲ್ಲಾಳ ಅಂತ ಹೇಳಿ ಒದರಳಲ್ಲ, ಗುಡ್ಡದಾಗಿಂದ ಮಗ ಓಡಿ ಬಂದ ತಾಯಿ ಕೊಳ್ಳಿಗೆ ಬಿದ್ದ ಅಗದಿ ಮುದ್ದಾಡಿ ಬೆಲ್ಲ ತಗೋತಾಳ ಮಗ.
ಹ. ಹೌದ್ ಹೌದ್ರಿ.
ಗುಡ್ಡದೊಳಗಿನ ಮಗ ಓಡಿ ಬಂದ ತಾಯಿ ಕೊಳ್ಳಿಗೆ ಬಿದ್ದ. ಏನ ದೇವ್ರ ಹೆಚ್ಚಿನವರು, ಏನ ಭಕ್ತರು ಹೆಚ್ಚಿನವರು?
ಬುಕ್ವಾಲಿ. ಹೌದ್.
ಭಕ್ತರ ಕೈಯಾಗಿನ ಆಳದನ ನಿನ್ನ ಪರಮಾತ್ಮ.
ಹೌದ್ ಹೌದ್ರಿ.
ಅವಂಗ ಸ್ವತಂತ್ರ ಜೀವ ಇಲ್ಲ ಒಂದು.
ಇಲ್ಲ ಇಲ್ರಿ.
ನಿನ್ನ ಪರಮಾತ್ಮ ಸ್ವತಂತ್ರ ಜೀವಿ ಅಲ್ಲ.
ಅಲ್ಲ ಅಲ್ರಿ.
ಭಕ್ತರ ಕೈಯೊಳಗಿನ ಆಳದನ. ಆ ಭಕ್ತರ ಕಾಟ ಜರ್ಕರ ವಾಜ್ಯಾತ ನಿನ್ನ ಪರಮಾತ್ಮ ನೆಲಕೊಂಡಿರ್ಬೇಕಾಗ್ತದ.
ಹೌದ್ರಿ.
ಹಂಗ ಭಕ್ತಿ ಮಾಡ್ಬೇಕಾದ್ರು ಮೊದಲ ನವವಿಧ ಭಕ್ತಿ ಅದಾವ.
ಹ.
ನಾವು ನೀವು ಮಾಡೋ ಭಕ್ತಿ ಬೇರೆ. ಮನುಷ್ಯ ಇರ್ಬೇಕು ಎಂತದ? ಊದಿನ ಕಡ್ಡಿ ಇದ್ದಂಗ ಇರ್ಬೇಕು ಮನುಷ್ಯ ಇದ್ರ.
ಹೌದ್ ಹೌದ್ರಿ.
ಊದಿನ ಕಡ್ಡಿ ಹೆಂಗ?
ಹೆಂಗ್ರಿವ?
ತನ್ನ ಶರೀರ ಸುಟ್ಟುಗೋತೈತಿ ಖರೆ, ಮತ್ತೊಬ್ರಿಗೆ ಚಲೋದನ್ನ ಬಯಸ್ತೈತಿ ಅದು.
ಹೌದ್ ಹೌದ್ರಿ.
ನಾವು ಬ್ಯಾರೆ ರೀ.
ಹೆಂಗ್ರಿವ?
ನಮ್ಮ ಭಕ್ತಿರೇ 10,000 ರೂಪಾಯಿ ಗಾಡಿ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗೋದು, 10 ರೂಪಾಯಿ ಕಾಲಾಗಿನ ವಿಚಾರ ಮಾಡೋದು ಅಲ್ಲಿ ಹೋಗಿ.
ಎಂತಾದ್ರಿ? ಹೌದ್ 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 ಹೌದು.
10 ರೂಪಾಯಿ 10,000 ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗೋದ, ಒಳಗಲ್ಲಿ ಮಲ್ಲಯ್ಯನೊಮ್ಮೆ ನೋಡುದು, ಹೊರ ಕಾಲಾಗಿನೊಮ್ಮೆ ನೋಡುದು.
ಹಾ ಹಾ. ಹಾ ಹಾ, ಲಿಂಗದ ಮುಂದೆ ಹೋಗಾನ ಈ ಕಡೆ ನೆನಪಾಕೈತಿತ್ರಿ.
ಯಾಕೋ ತಮ್ಮ ಹಿಂಗ್ಯಾಕೋ?
ಹೌದು.
ಏ ಮಾನ್ಯ 300 ರೂಪಾಯಿ ಕೊಟ್ಟು ಕಾಲಾಗಿನ ತಗೊಂಡ ಯಾವ್ರ ತಗೊಂಡು ಹೋದಂದ್ರೆ ಏನು ಮಾಡೋದು?
ಹೌದ್ ಹೌದ್ರಿ.
ವಿಚಾರ ಮಾಡ್ರಿ. 10,000 ರೂಪಾಯಿ ಕೊಟ್ಟೈತಿ ಶ್ರೀಶೈಲಕ್ಕೆ ಹೋಗ್ಲಕ್ಕ ಬಾಡಿಗೆ.
ಏ ಹಂಗಾದ್ರೆ ಈ ಕಂಪ್ನಿಗೆ ದೇವ್ರು ಒಲಿದಿಲ್ರಿ.
ಹಂಗ್ಯಾಂಗ ದೇವ್ರು ಒಲಿತಾನೋ ತಮ್ಮ?
ಹೌದ್ ಹೌದು.
ದೇವ್ರು ಒಲಿಬೇಕಾದ್ರೆ ಹೆಂಗ?
ಹೆಂಗ್ರಿ ಇವ?
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ ನೋಡ, ಅವಂಗ ಮಾತ್ರ ದೇವ್ರು ಒಲಿತಾನ ಜಗತ್ತಿನೊಳಗ.
ಹೌದ್ ಹೌದು. ಹೌದ್ರಲ್ಲ.
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿದ್ದವಂಗ ಮಾತ್ರ ಒಲಿತಾನ.
ಹೌದ್.
ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದಂಗ ದೇವ್ರು ಒಲಿಯಂಗಿಲ್ಲ.
ಕಚಿಪಿಚಿ ಇದ್ದಾವ ಏನಾಗ್ತೈತ್ರಿ?
ಕಚ್ಚಿ ಪಿಚ್ಚಿ ಇದ್ದಂಗ ನರಕ ಪ್ರಾಪ್ತಿ ಆಗ್ತತೆ, ಸ್ವರ್ಗ ಆಗ್ಲಕ್ಕ ಆಗಂಗಿಲ್ಲ.
ಹೌದ್ ಹೌದ್ ಹೌದ್.
ಅದಕ್ಕೆ ನಡಿಲಿ.
ನಡಿ ನೋಡು.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಾಣಕ ನೇತಿಯ ನೆಲೋರ ನಿಂದಕ, ಮುಕ್ತಿ ಕಾಣಕ ನೇತಿಯಲ್ಲಿ ನೆಲೋರ ನಿಂದಕ.
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡಕ. ಆ ಶರಣರ ನಿಂತಾರ ನಿನ್ನ ಎಡಬಲಕ. ಏ ಶುಕ್ಲಾದೇವಿಗೆ ಭಿಕ್ಷಾ ಬೇಡಕ. ಶರಣರ ನಿಂತಾರ ನಿನ್ನ ಎಡಬಲಕ. ಸತ್ವ ಇದ್ದವ ನೀನ ಸತ್ಯಕ ನಾಗಮ್ಮ ಪದದ ಸಂಜೆಯ ಪದಕ.
ನೇತಿಯಲ್ಲಿ ನೆಲ್ಲರ ನಿನಕ ಮುದಿಗಣಕ ನೀತಿಯಲ್ಲಿ ನೆಲ್ಲರ ನಿಂದಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂದಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂದಾಕ.
ಮುದಿಗಣಕ ನೇತಿಯಲ್ಲಿ ನೆಲ್ಲರ ನಿಂದಕ. ಮುದಿಗಣಕ ನೇತಿಯಲ್ಲಿ ನೆಲ್ಲರ ನಿಂದಕ.
ಏ ನೀ ಬಾರೋ ನನ್ನ ಯಂಕಚ ತನಕ. ಆ ಕಂಚಿನ ಕಲ್ಮ ತಿಳಿಯೋಳು ಪಕ್ಕ. ಏ ನೀ ಬಾರೋ ನನ್ನ ಯಂಕಚ ತನಕ. ಕಂಚಿನ ಕಲ್ಮ ತಿಳಿಯೋಳು ಪಕ್ಕ. ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪ್ರಭವೇ ಸಾವಿರ ಅದಕ.
ನೇತಿಯಲ್ಲಿ ನೆಲ್ಲರ ನಿಂದಕ ಮುದಿಗಣಕ ನೇತಿಯಲ್ಲಿ ನೆಲ್ಲರ ನಿಂದಕ.
ಮುಕ್ತಿ
ಕನ್ನಡಕ ನೇತಿಯಲ್ಲಿ ನೆಲ್ಲರ ನಿಂದಕ.